ಜೀವನದಲ್ಲಿ ಎಲ್ಲ ಪಾಠಗಳನ್ನು ಪುಸ್ತಕವೇ ಕಲಿಸುವುದಿಲ್ಲ. ಕೆಲವೊಂದು ಪಾಠಗಳನ್ನು ನಾವು ನಂಬಿದವರು ಹಾಗೂ ಸಂಬಂಧಗಳು ಕಲಿಸುತ್ತದೆ. ಎಲ್ರಿಗೂ ನಮಸ್ಕಾರ. ಇವತ್ತು ನಾನು Daily vlog ಮಾಡ್ತಾಯಿದ್ದೀನಿ. ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಹೊಸೊಬ್ರು ಏನಾರು ವಿಡಿಯೋನ ನೋಡ್ತಾ ಇದ್ದರೆ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಮಾರ್ನಿಂಗಿಂದನೇ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಆಯುಷ್ ಸ್ಕೂಲಲ್ಲಿ ಇವತ್ತು ಸ್ಪೋರ್ಟ್ಸ್ ಡೇ ಇದೆ, ಹಾಗಾಗಿ ಇವತ್ತು ಆಟೋ ಬರೋದಿಲ್ಲ, ಆದ್ದರಿಂದ ನಾನೇ ಸ್ಕೂಲ್ಗೆ ಕರ್ಕೋಗ್ತಾ ಇದ್ದೀನಿ. ಯೂಶ್ವಲಾಗಿ ಆಯುಷ್ ಆಟೋದಲ್ಲೇ ಸ್ಕೂಲ್ಗೆ ಹೋಗೋದು, ಬಟ್ ಏನಾದರೂ ಫಂಕ್ಷನ್ ಇದ್ದಾಗ ನಾವೇ ಕರ್ಕೋಗ್ಬೇಕಾಗತ್ತೆ. ಇನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ಒಂದಷ್ಟು ಕಮೆಂಟ್ಸ್ಗಳಿಗೆ ಆನ್ಸರ್ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಮೊದಲನೇದಾಗಿ ಶೋಭಾ ಮ್ಯಾಮ್ ಯಾರು ಅಂತ ಕೇಳಿದ್ದೀರಾ. ಶೋಭಾ ಮ್ಯಾಮ್ ಬಂದು ನನಗೆ ಪರಿಚಯ ಆಗಿದ್ದು ಆಯುಷ್ ಟ್ಯೂಷನ್ ಟೀಚರಾಗಿ. ಲಾಸ್ಟ್ ಇಯರು ಶೋಭಾ ಮ್ಯಾಮ್ ಹತ್ರನೇ ಆಯುಷ್ ಟ್ಯೂಷನ್ಗೆ ಹೋಗ್ತಾ ಇದ್ದಿದ್ದು. ನಾನು ಜೆ ಪಿ ನಗರ್ಗೆ ಶಿಫ್ಟಾಗಿ ಒನ್ ಆ್ಯಂಡ್ ಹಾಫ್ ಇಯರ್ ಆಯಿತು. ಆಗಲಿಂದ ನಾವು ಹೊರಗಡೆ ಎಲ್ಲೇ ಹೋಗಬೇಕು ಅಂದರೂ ಕೂಡ ನಾನು ಶೋಭಾ ಮ್ಯಾಮ್ ಇಬ್ಬರೂ ಕೂಡ ಒಟ್ಟಿಗೆ ಹೋಗೋದು. ಹಾಗಾಗಿ ನಾನು ಆಲ್ಮೋಸ್ಟ್ ವೀಡಿಯೋದಲ್ಲಿ ಶೋಭಾ ಮ್ಯಾಮು ಮತ್ತು ರೂಪಿ ಇಬ್ಬರೂ ಕೂಡ ಇರ್ತಾರೆ. ಯೂಶ್ವಲಾಗಿ ನನಗೆ ತುಂಬಾ ಕಡಿಮೆ ಫ್ರೆಂಡ್ಸ್ ಇರೋದು. ಶೋಭಾ ಮ್ಯಾಮ್ ಫ್ರೆಂಡ್ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಒಂದು ಸಿಸ್ಟರ್ ಥರ ಅಂತ ಹೇಳ್ಬೋದು. ಅವ್ರ ಫ್ಯಾಮಿಲಿಲಿ ಪ್ರತಿಯೊಬ್ಬರು ಕೂಡ ಅಷ್ಟೇ ಕೇರ್ ಮಾಡ್ತಾರೆ, ಅಷ್ಟೇ ಪ್ರೀತಿಯಿಂದ ನೋಡ್ಕೊಳ್ತಾರೆ. ಇನ್ನು ಸೆಕೆಂಡ್ ಕ್ವಶನ್ ಬಂದು ನೀವು ಯಾವ ಮೊಬೈಲ್ ಯೂಸ್ ಮಾಡ್ತಾ ಇರೋದು ಅಂತ ಕೇಳಿದ್ದೀರಾ. ನಾನು ಈಗ ಯೂಸ್ ಮಾಡ್ತಾ ಇರೋದು ಐಫೋನ್ ತರ್ಟೀನು. ಇನ್ನು ಮನೇಲಿ ಯಾರೆಲ್ಲ ಇದ್ದೀರಾ ಅಂತ ಕೇಳಿದ್ದೀರಾ. ನಮ್ಮ ಮನೇಲಿರೋದು ನಾನು, ಆಯುಷು, ಅಜ್ಜಿ. ಆ ಅಜ್ಜಿ ಅಂತ ಹೇಳಿದ್ರೆ ನನ್ನ ಅಮ್ಮನ ಅಮ್ಮ. ಹಾಗೆ ನಾನು ಕೆಲಸ ಮಾಡ್ತಿರೋದು ಬಂದು ಇಲ್ಲೇ ಜೆ ಪಿ ನಗರದಲ್ಲಿ ಒಂದು ಫರ್ನಿಚರ್ ಶೋರೂಮಲ್ಲಿ ನಾನು ಕೆಲಸ ಮಾಡ್ತಾ ಇರೋದು. ಹಾಗೆ ಇನ್ನೊಂದು ಕೇಳಿದ್ರಿ, ಮೆಹಂದಿ ಯೂಸ್ ಮಾಡ್ತಾ ಇರೋದ್ರಿಂದ ವೈಟ್ ಹೇರ್ ಜಾಸ್ತಿ ಆಗ್ತಾಯಿದೆ ಅಂತೇಳಿ. ಏರ್ ಕಲರ್ಗೆಲ್ಲ ಕಂಪೇರ್ ಮಾಡಿದ್ರೆ ಮೆಹಂದಿಲಿ ಕೆಮಿಕಲ್ಸ್ ಕಡಿಮೆ ಇರುತ್ತೆ, ಹಾಗಾಗಿ ನಾನು ಮೆಹಂದಿನ ಪ್ರಿಫರ್ ಮಾಡ್ತೀನಿ. ನಾವು ಮೆಹಂದಿ ಜೊತೆಗೆ ಮೆಂತ್ಯ, ಎಗ್ಗು, ಆಲೋವೆರಾ ಇದೆಲ್ಲ ಯೂಸ್ ಮಾಡೋದ್ರಿಂದ ಏರ್ ಕಲರ್ ಬರೋದ್ರ ಜೊತೆಗೆ ಹೇರು ತುಂಬಾ ಹೆಲ್ತಿಯಾಗಿ ಚೆನ್ನಾಗಿ ಬೆಳೆಯುತ್ತೆ. ಹಾಗಾಗಿ ಜೊತೆಗೆ ನೀವು ಮೆಹಂದಿ ಪೌಡ್ರು ತೊಗೊಳ್ಬೇಕಾದ್ರೆ ಯಾವುದೇ ರೀತಿ ಕಲರ್ ಇಲ್ಲದೆ ಇರೋದು ಮತ್ತು ಕೆಮಿಕಲ್ಸ್ ಇಲ್ಲದೆ ಇರೋದನ್ನ ತೊಗೊಳ್ಳಿ. ಇದಕ್ಕಿಂತ ಬೆಟರ್ ಬೇಕು ಅಂತೇಳಿದ್ರೆ ನೀವು ಮೆಹಂದಿ ಸೊಪ್ಪನ್ನ ಪೇಸ್ಟ್ ಮಾಡಿ ತಲೆಗೆ ಹಚ್ಚೋದ್ರಿಂದ ಇನ್ನೂ ಒಳ್ಳೆಯದು.
ಆಲ್ಮೋಸ್ಟ್ ನೀವು ಕೇಳಿರೋಂಥ ಎಲ್ಲ ಕ್ವಶನ್ಸ್ಗೆ ನಾನು ಆನ್ಸರ್ ಮಾಡಿದ್ದೀನಿ. ಬೇರೆ ಏನಾದ್ರು ಇದ್ದರೆ ಕಮೆಂಟಲ್ಲಿ ತಿಳಿಸಿ, ಖಂಡಿತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಹೇಗೂ ಇವತ್ತು ಆಯುಷ್ಗೆ ಬಾಕ್ಸ್ ಇರಲಿಲ್ವಲ್ಲ, ಹಾಗಾಗಿ ಒಟ್ಟಿಗೆ ಅಡುಗೆ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನಾನಿವತ್ತು ರೈಸು, ಬೇಳೆ ಸಾಂಬಾರು ಹಾಗೆ ಬೀಟ್ರೂಟ್ ಪಲ್ಯನ ಮಾಡ್ತಾಯಿದ್ದೀನಿ. ಬೀಟ್ರೂಟ್ ಪಲ್ಯಗೆ ಫಸ್ಟು ಬೀಟ್ರೂಟ್ನ ಸಣ್ಣದಾಗಿ ಕಟ್ ಮಾಡಿಕೊಂಡು ಬೀಟ್ರೂಟ್ನ ಬೇಯಿಸ್ಕೊಳ್ತಾ ಇದ್ದೀನಿ. ಜಾಸ್ತಿ ನೀರು ಹಾಕೋದಕ್ಕೆ ಹೋಗ್ಬಾರ್ದು, ಬೀಟ್ರೂಟ್ ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನು ಸಹ ಹಾಕ್ಕೊಳ್ಳಿ. ಇದಾದಮೇಲೆ ಒಗ್ಗರಣೆಗೆ ಒಂದೆರಡು ಸ್ಪೂನಷ್ಟು ಎಣ್ಣೆ, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಕರಿಬೇವಿನ ಸೊಪ್ಪು, ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಇಂಗು, ಒಂದು ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ, ಖಾರ ಎಷ್ಟು ಬೇಕೋ ನೋಡಿಕೊಂಡು ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಬೇಯಿಸ್ಕೊಂಡಿರೋಂಥ ಬೀಟ್ರೂಟ್ನ ಮಿಕ್ಸ್ ಮಾಡಿಕೊಂಡು ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಗೆ ತೆಂಗಿನಕಾಯಿ ತುರಿ ಇದನ್ನು ಹಾಕಿ ಮಿಕ್ಸ್ ಮಾಡಿದ್ರೆ Beetroot Palya ರೆಡಿ ಆಗುತ್ತೆ. ನನಗೆ Vegetables ಎಲ್ಲ ಸಾಂಬಾರಲ್ಲಿ ತಿನ್ನೋದಕ್ಕಿಂತ ಈ ಥರ ಪಲ್ಯ ಮಾಡಿ ತಿನ್ನೋದು ಇಷ್ಟ ಆಗುತ್ತೆ. ಹಾಗಾಗಿ ನಾನು ಜಾಸ್ತಿ ಈ ಥರ ಪಲ್ಯನ ಮಾಡ್ತೀನಿ. ಇವತ್ತು ಬೆಳಗ್ಗೆನೇ ದೇವಸ್ಥಾನಕ್ಕೆ ಹೋಗೋಣ ಅಂಥೇಳಿ ಅಂದ್ಕೊಂಡಿದ್ದೆ, ಬಟ್ ಟೈಮ್ ಸ್ವಲ್ಪ ಜಾಸ್ತಿನೇ ಆಗಿಬಿಡ್ತು. ಹಾಗಾಗಿ ಡೈರೆಕ್ಟು ನಾನು ಆಫೀಸ್ಗೆ ಹೋಗ್ಬಿಟ್ಟೆ. ಸರಿ, ಬೆಳಗ್ಗೆ ಅಂದ್ಕೊಂಡಿದ್ದೆ ಹೋಗ್ಲಿಲ್ವಲ್ಲ ಅಂಥೇಳಿ ಅದೇ ಅನ್ನಿಸ್ತಾಯಿತ್ತು. ಸರಿ, ಹಾಗಾಗಿ ಲಂಚ್ ಟೈಮಲ್ಲಾದರೂ ಹೋಗೋಣ ಅಂಥೇಳಿ ಬಂದೆ. ಬಟ್ ಮಧ್ಯಾಹ್ನ ಬಂದಿರೋದ್ರಿಂದ ದೇವಸ್ಥಾನ ಆಲ್ರೆಡಿ ಕ್ಲೋಸ್ ಆಗಿತ್ತು. ಸರಿ, ಹೇಗಿದ್ರೂ ಬಂದಿದ್ನಲ್ಲ ಅಂಥೇಳಿ ದೇವಸ್ಥಾನದಲ್ಲಿ ಪ್ರದಕ್ಷಿಣೆ ಹಾಕಿ ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡೆ. ದೇವಸ್ಥಾನದಲ್ಲಿ ಸ್ವಲ್ಪ ಹೊತ್ತು ಈ ಥರ ಕೂರೋದ್ರಿಂದ ನನಗೆ ಮನಸ್ಸಿಗೇನೋ ಒಂದು ರೀತಿ ಸಮಾಧಾನ ಅಂತೇಳಿ ಅನಿಸುತ್ತೆ. ಶೋಭಾ ಮ್ಯಾಮ್ ಮನೇಲಿ ಅಂಕಲ್ ಯಾವಾಗಲೂ ರೇಗಿಸ್ತಾ ಇರ್ತಾರೆ, ಪ್ರಿಯನ ಕರ್ಕೊಂಡು ದೇವಸ್ಥಾನ ಸುತ್ತಿ ಸುತ್ತಿ ಅವಳು ಕೂಡ ವಯಸ್ಸಾಗಿರೋಳ ಥರ ಮಾಡಿಬಿಟ್ಟಿದ್ಯಾ ಅಂತ. ಆಯುಷ್ ಕೂಡ ಅದನ್ನೇ ಹೇಳ್ತಾ ಇರ್ತಾನೆ, ಟೂ ಇಯರ್ಸ್ ಬ್ಯಾಕು ನೀನು ದೇವ್ರ ಪೂಜೆ ಎಲ್ಲ ಮಾಡ್ತಾನೆ ಇರಲಿಲ್ಲ, ಈಗ ಇಷ್ಟೊಂದು ಟೆಂಪಲ್ಗೆಲ್ಲ ಹೋಗ್ತೀಯಲ್ಲ ಅಂತೇಳಿ. ಲೈಫಲ್ಲಿ ಕೆಲವು ಇನ್ಸಿಡೆಂಟ್ಗಳೇ ಹಾಗೆ ಮನುಷ್ಯನ ಯಾವಾಗ ಯಾವ ರೀತಿ ಚೇಂಜ್ ಮಾಡುತ್ತೆ ಅಂತಲೇ ಹೇಳೋದಕ್ಕಾಗೋದಿಲ್ಲ. ಇಲ್ಲಿಗೆ ಇವತ್ತಿನ ಈ ಪುಟ್ಟ ವ್ಲಾಗ್ನ ನಾನು ಮುಗಿಸ್ತಾ ಇದ್ದೀನಿ. ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆಗಿದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ವಿಡಿಯೋ ಹೇಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. Thank you so much.